Welcome to Kannada Quiz Bhandaara channel. ನಿಮ್ಮ ಮೊದಲನೆಯ ಪ್ರಶ್ನೆ, ಮೈಕ್ರೋಮ್ಯಾಕ್ಸ್ ಮೊಬೈಲ್ ಯಾವ ದೇಶದ company? Option A Bharat, option B London, option C Canada, option D Japan. ಸರಿಯಾದ ಉತ್ತರ ಆಪ್ಷನ್ ಎ ಭಾರತ. ನಿಮ್ಮ ಎರಡನೆಯ ಪ್ರಶ್ನೆ, ರೂಪಾಯಿ ಹತ್ತರ ಮೇಲೆ ಇರುವ ಚಿತ್ರ ಯಾವುದು? ಆಪ್ಷನ್ ಎ ಸೂರ್ಯ ದೇವಾಲಯ, option B Hampi, option C Shirdi, option D Kedarnath. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಸೂರ್ಯ ದೇವಾಲಯ. ನಿಮ್ಮ ಮೂರನೇ ಪ್ರಶ್ನೆ, ಒಂದು ಅಡಿ ಅಂದರೆ ಎಷ್ಟು? ಆಪ್ಷನ್ ಎ ಹನ್ನೆರಡು ಇಂಚುಗಳು, ಆಪ್ಷನ್ ಬಿ ಇಪ್ಪತ್ತು ಇಂಚುಗಳು, ಆಪ್ಷನ್ ಸಿ ಮೂವತ್ತು ಇಂಚುಗಳು, ಆಪ್ಷನ್ ಡಿ ಹದಿನೇಳು ಇಂಚುಗಳು. ಸರಿಯಾದ ಉತ್ತರ ಆಪ್ಷನ್ ಎ ಹನ್ನೆರಡು ಇಂಚುಗಳು. ನಿಮ್ಮ ನಾಲ್ಕನೆಯ ಪ್ರಶ್ನೆ, ಪ್ರಧಾನಮಂತ್ರಿಯ ಸ್ಯಾಲರಿ ಎಷ್ಟು? ಆಪ್ಷನ್ ಎ ಎರಡು ಲಕ್ಷದ ಎಂಬತ್ತು ಸಾವಿರ, ಆಪ್ಷನ್ ಬಿ ಮೂರು ಲಕ್ಷ, ಆಪ್ಷನ್ ಸಿ ನಾಲ್ಕು ಲಕ್ಷ, ಆಪ್ಷನ್ ಡಿ ಐದು ಲಕ್ಷ. ಸರಿಯಾದ ಉತ್ತರ ಆಪ್ಷನ್ ಎ ಎರಡು ಲಕ್ಷದ ಎಂಬತ್ತು ಸಾವಿರ. ನಿಮ್ಮ ಐದನೆಯ ಪ್ರಶ್ನೆ, ಹಾವುಗಳಿಲ್ಲದ ದೇಶ ಯಾವುದು? Option A Bharat, option B Japan, option C London, option D New Zealand. ಸರಿಯಾದ ಉತ್ತರ ಆಪ್ಷನ್ ಡಿ ನ್ಯೂಜಿಲ್ಯಾಂಡ್. ನಿಮ್ಮ ಆರನೆಯ ಪ್ರಶ್ನೆ, ಪ್ರತಿದಿನ ಹಲ್ಲು ಬದಲಾಯಿಸುವ ಜೀವಿ ಯಾವುದು? ಆಪ್ಷನ್ ಎ ತಿಮಿಂಗಿಲ, option B shark, option C dolphin, option D ಹಂದಿ. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಬಿ ಶಾರ್ಕ್. ನಿಮ್ಮ ಏಳನೆಯ ಪ್ರಶ್ನೆ, ವಿಶ್ವದ ಅತ್ಯಂತ ಕೊಳಕು ಪ್ರಾಣಿ ಯಾವುದು? ಆಪ್ಷನ್ ಎ ಸೀಗಡಿ, option B shark, option C kangaroo, option D blob fish.
ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಡಿ ಬ್ಲಾಬ್ ಫಿಶ್. ನಿಮ್ಮ ಎಂಟನೇ ಪ್ರಶ್ನೆ, ಭಾರತದ ಅತಿ ದೊಡ್ಡ ನಗರ ಯಾವುದು? Option A Mumbai, option B Delhi, option C Karnataka, option D Maharashtra. ನಿಮ್ಮ ಸರಿಯಾದ ಉತ್ತರ ಆಪ್ಷನ್ ಎ ಮುಂಬೈ. ನಿಮ್ಮ ಒಂಬತ್ತನೇ ಪ್ರಶ್ನೆ, ವಿಶ್ವದ ಯಾವ ದೇಶದಲ್ಲಿ ನದಿಗಳೇ ಇಲ್ಲ? Option A Saudi Arabia, option B Japan, option C Bharat, option D London. ಸರಿಯಾದ ಉತ್ತರ ಆಪ್ಷನ್ ಎ ಸೌದಿ ಅರೇಬಿಯಾ. ನಿಮ್ಮ ಹತ್ತನೆಯ ಪ್ರಶ್ನೆ, ಮದ್ಯಪಾನ ನಿಷೇಧಿಸಿದ ಭಾರತದ ಮೊದಲ ರಾಜ್ಯ ಯಾವುದು? Option A Bihar, option B Tamil Nadu, option C Kerala, option D Gujarat. ಸರಿಯಾದ ಉತ್ತರ ಆಪ್ಷನ್ ಡಿ ಗುಜರಾತ್. ಇದೇ ರೀತಿ ಹೆಚ್ಚಿನ ಕ್ವಿಜ್ಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.